ನಮಸ್ಕಾರ.
ಸ್ವಯಂ ನಿರೋಧಕ ಕಾಯಿಲೆಗಳಂದ್ರೆ ಯಾವುವು ಸರ್?
Autoimmune Diseases ಅಂತ ಹೇಳ್ತೀವಿ. ಅಂದರೆ ನಮ್ಮ ದೇಹ ನಮ್ಮ ದೇಹನೇ ಸಾಯಿಸ್ಕೊಳ್ಳೋಂಥ ಕಾಯಿಲೆಗಳಿಗೆ ಆಟೋ ಇಮ್ಯೂನ್ ಕಾಯಿಲೆಗಳು ಅಂತ ಹೇಳ್ತೀವಿ. ಅಂದರೆ ಸ್ವಯಂ ನಿರೋಧಕ ಕಾಯಿಲೆಗಳು, ನಮ್ಮ ದೇಹ ನಮ್ಮ ದೇಹದ ವಿರುದ್ಧನೇ ಹೋರಾಡುತ್ತೆ. ಆ ಥರ ಕಾಯಿಲೆಗಳಿಗೆ ನಾವು ಸ್ವಯಂ ನಿರೋಧಕ ಕಾಯಿಲೆಗಳು ಅಥವಾ Autoimmune Diseases ಅಂತ ಕರಿತೀವಿ.
ಸ್ವಯಂ ನಿರೋಧಕ ಕಾಯಿಲೆಗಳಿಗೆ ಚಿಕಿತ್ಸೆ ಏನು ಕೊಡ್ಬೋದು ಸರ್?
ಸ್ವಯಂ ನಿರೋಧಕ ಕಾಯಿಲೆಗಳಿಗೆ ಮೊದಲನೇದಾಗಿ ನಾವು ಆ್ಯಂಟಿ ಹಿಸ್ಟಮಿನ್ಸ್ ಬಳಸ್ಕೊಂತೀವಿ, ಸ್ಟಿರಾಯ್ಡ್ಸ್ ಬಳಸ್ತೀವಿ. ಅದಾದಮೇಲೆ ಡಿಸೀಸ್ ಮಾಡಿಫೈಯಿಂಗ್ ಡ್ರಗ್ಸ್ ಬಳಸ್ತೀವಿ, DMARDs. ಅದ್ರಲ್ಲಿ ನಿಮ್ಮದು ಹೈಡ್ರಾಕ್ಸಿಕ್ಲೋರೋಕ್ವಿನ್ ಇರ್ಬೋದು, ಗೋಲ್ಡ್ ಇರ್ಬೋದು, ಈ ಥರ ಡಿಸೀಸ್ ಮಾಡಿಫೈಯಿಂಗ್ ಡ್ರಗ್ಸ್ ಬಳಸ್ತೀವಿ. ಅದಾದಮೇಲೆ ನೆಕ್ಸ್ಟು ಇಮ್ಯುನೋ ಮಾಡ್ಯುಲೇಟರ್ಸ್ ಅಂತ ಹೇಳ್ತೀವಿ. ನಿಮ್ದು ಟ್ಯಾಕ್ರೋಲಿಮಸ್ ಇರ್ಬೋದು, ಮೆಫೆಟಮಿಕ್ ಮಾಕ್ಸೆಟಿಲ್ ಇರ್ಬೋದು, ಈ ಥರ ಇಮ್ಯುನೋ ಮಾಡ್ಯುಲೇಟರ್ಸ್ ಬಳಸ್ತೀವಿ. ಸೊ ಈ ಥರ ಒಂದು ಚಿಕಿತ್ಸಾ ಪದ್ಧತಿ ಈ ಮಟ್ಟಿಗೆ ಇಲ್ಲಿನವರೆಗೆ ಬೆಳೆದು ಬಂದಿದೆ.
ಸ್ವಯಂ ನಿರೋಧಕ ಕಾಯಿಲೆಗಳನ್ನು ಬರದಂತೆ ತಡೆಯುವುದು ಹೇಗೆ ಸರ್?
ಈಗ ಸ್ವಯಂ ನಿರೋಧಕ ಕಾಯಿಲೆಗಳು ಬರಬೇಕು ಅಂತಂದರೆ ಫಸ್ಟ್ ಆಫ್ ಆಲ್ ನಮ್ಮ ದೇಹಕ್ಕೆ ಇನ್ಫೆಕ್ಷನ್ನು ಆಘಾತನೋ ಆಗುತ್ತೆ. ಆದಾಗ ನಮ್ಮ ದೇಹದ ಪ್ರತಿರೋಧಕ ಸಿಸ್ಟಮ್ ಅಂದರೆ ಇಮ್ಯೂನ್ ಸಿಸ್ಟಮ್ ಏನು ಮಾಡುತ್ತೆ, ಫೈಟ್ ಮಾಡುತ್ತೆ. ಫೈಟ್ ಮಾಡಿದಾಗ ಆ ಬಂದಂತಹ ಒಂದು ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಅದು ಏನು ಮಾಡುತ್ತೆ, ತನ್ನ ರೂಪವನ್ನು ಬದಲಾಯಿಸ್ಕೊಳುತ್ತೆ. ಅದು ಯಾವ ಥರ ಕಿಡ್ನಿಯ ಬಾಲ್ಸ್ ಥರ, ಕಾರ್ಟಿಲೇಜ್ ಥರ ಬದಲಾಯಿಸ್ಕೋಬೋದು, ಅಥವಾ ಕಿಡ್ನಿಯ ನೆಫ್ರಾನ್ಸ್ ಥರ ತನ್ನ ಆಕಾರವನ್ನು ಬದಲಿಸ್ಕೋಬೋದು. ಅವಾಗ ಏನಾಗುತ್ತೆ, ಈ ವೈರಸ್ಗೆ ಸಿಮಿಲಾರಿಟಿ ಯಾವ್ಯಾವ ಇರುತ್ತೋ ಅಂಗಾಂಗಗಳ ಮೇಲೆಲ್ಲ ದಾಳಿ ಆಗ್ಬಿಡುತ್ತೆ. ಸೊ ಅವಾಗ ಏನಾಗುತ್ತೆ, AKI acute kidney injury, ಜ್ವರ ಆದಮೇಲೆ AKI ಆಗುತ್ತೆ. ಅಕ್ಯೂಟ್ ಕಿಡ್ನಿ ಇಂಜುರಿ ಆದಮೇಲೆ ಅದು ರೀನಲ್ ಫೇಲ್ಯೂರ್ಗೆ ಹೋಗುತ್ತೆ, ಗ್ಲಾಮೆರುಲೋನೆಫ್ರೈಟಿಸ್ ಆಗುತ್ತೆ, ರೀನಲ್ ಫೇಲ್ಯೂರ್ಗೆ ಹೋಗುತ್ತೆ. ಅಥವಾ ನಿಮ್ಮ ಡೆಂಗ್ಯೂ ಅಥವಾ ಇವುಗಳಲ್ಲಿ ನೋಡಿ ಜಾಯಿಂಟ್ ಪೇನ್ಸ್ ಅರ್ಥ ಆಯ್ತಾ? ಈ ಯಾವ ಕಾಯಿಲೆಗಳು ಅಂತಂದರೆ ಚಿಕನ್ ಗುನಿಯಾ, ಇದರಲ್ಲೆಲ್ಲ ಕೀಲುಗಳು ಇನ್ವಾಲ್ವ್ ಆಗ್ತವೆ. ಸೊ ಈ ಥರದ ಒಂದು ಕಾಯಿಲೆಗಳು ಬರ್ತವೆ. ಅವು ಬೇಸಿಕಲಿ ಒಂದು ಎಕ್ಸ್ಪೋಜರ್ ಇರುತ್ತೆ. ಆ ಎಕ್ಸ್ಪೋಜರ್ಗೆ ನಮ್ಮ ರೋಗ ನಿರೋಧಕ ಶಕ್ತಿ ಓವರ್ ಆಗಿ ರಿಯಾಕ್ಟ್ ಮಾಡುತ್ತೆ. ಸೊ ಅದಕ್ಕೋಸ್ಕರ ಬರೋ ಕಾಯಿಲೆಗಳಿವು. ಸೊ ನಾವೇನು ಹೇಳ್ತೀವಿ ಅಂದರೆ, ಯಾವುದೇ ಒಂದು ಕಾಯಿಲೆ ಬಂದಾಗ ನೀವು ಬೇಗ ವೈದ್ಯರ ಹತ್ರ ಹೋಗಿ ಅದಕ್ಕೆ ಬೇಕಾಗಿರೋ ಪ್ರಾಪರ್ ಚಿಕಿತ್ಸೆ ತಗೊಳ್ಳಿ, ಕಾಯಕ್ಕೆ ಹೋಗಬೇಡಿ ತುಂಬ ದಿನ ಅಂತ ಹೇಳೋದು. ಫಸ್ಟೇ ದಿನ ಸುಮ್ಮನೆ ಹಾಗೆ ಮೆಡಿಕಲ್ ಸ್ಟೋರ್ ಮಾತ್ರೆ ತಗೋ, ಎರಡನೇ ದಿನ ಹಾಗೆ ಓಡಾಡು, ಮೂರನೇ ದಿನ ಎಲ್ಲ ಮೈಮೇಲೆ ಬಂದಾಗ ಹಾಸ್ಪಿಟ್ಲಿಗೆ ಬಾ, ಹಾಗಲ್ಲ. So go to a qualified doctor. So ನಿಮ್ಮ ಡಾಕ್ಟರ್ ನಿಮ್ಮ ಆಗಿರುವ ಕಾಯಿಲೆಯನ್ನು ಕರೆಕ್ಟಾಗಿ ಕಂಡುಹಿಡಿದು ಅದಕ್ಕೆ ಬೇಕಾದ ಚಿಕಿತ್ಸೆಯನ್ನು ಆರಂಭದಲ್ಲೇ ಕೊಟ್ಟರೆ, ಸೊ ಲೇಟರ್ ಈ ಕಾಯಿಲೆಗಳಿಂದ ಆಗುವಂತಹ ದೂರಗಾಮಿ ಪರಿಣಾಮಗಳಾದಂತಹ Autoimmune Diseases, ಸ್ವಯಂ ನಿರೋಧಕ ಕಾಯಿಲೆಗಳನ್ನ ನಾವು ತಡಿಬೋದು.
Thank you sir.
ಧನ್ಯವಾದಗಳು ಕಣಮ್ಮ.